ನಮಸ್ಕಾರ. ಪ್ರಸಿದ್ಧ ಕವಯತ್ರಿ, ಲೇಖಕಿ ಶ್ರೀಮತಿ ಉಮಾ ಮುಕುಂದ್ ಅವರ ಒಂದು ಕವಿತೆ. ಮುಗಿಯಿತು, ಎಲ್ಲ ಮುಗಿಯಿತು ಅಂದುಕೊಳ್ತೇನೆ. ಇಲ್ಲ ಇಲ್ಲ, ಹಾಗೆಲ್ಲ ಮುಗಿಯುವುದಿಲ್ಲ ಎನ್ನುತ್ತದೆ ಸಂಜೆಗಪ್ಪಿನ ಗಾಳಿಗೆ ತಲೆಯಾಡಿಸುವ ಬೇಲಿ ಹೂವು. ಮುಗಿಯಿತು, ಎಲ್ಲ ಮುಗಿಯಿತು ಅಂದುಕೊಳ್ತೇನೆ. ಇಲ್ಲ ಇಲ್ಲ, ಹಾಗೆಲ್ಲ ಮುಗಿಯುವುದಿಲ್ಲ ಎನ್ನುತ್ತದೆ ವಾಷಿಂಗ್ ಮೆಷಿನಿನ ಬಟ್ಟೆ ಮಡಿಯಾದ ಅಲಾರಾಮ್. ಮುಗಿಯಿತು, ಎಲ್ಲ ಮುಗಿಯಿತು ಅಂದುಕೊಳ್ತೇನೆ. ಇಲ್ಲ ಇಲ್ಲ, ಹಾಗೆಲ್ಲ ಮುಗಿಯುವುದಿಲ್ಲ ಎನ್ನುತ್ತದೆ ನಾಳೆಯ ಮೊಸರಿಗೆಂದು ಕಾಸಿ ತೆಗೆದಿಟ್ಟ ತಳ್ವಾಲು. ಮುಗಿಯಿತು, ಎಲ್ಲ ಮುಗಿಯಿತು ಅಂದುಕೊಳ್ತೇನೆ. ಇಲ್ಲ ಇಲ್ಲ, ಹಾಗೆಲ್ಲ ಮುಗಿಯುವಂತಿಲ್ಲ ಎನ್ನುತ್ತದೆ ನಾಳೆಯ ಮೇಲಾರಕ್ಕೆ ಬಿಡಿಸಿಟ್ಟ ಸೊಪ್ಪು ಕಾಳು. ಓ, ಇದು ಮುಗಿಯುವುದಿಲ್ಲ. ಓ, ಇದು ಮುಗಿಯುವುದಿಲ್ಲ ಎಂದಿಗೂ ಎಂದೆಂದಿಗೂ ಅಂದುಕೊಂಡು ಮಗ್ಗುಲು ಬದಲಿಸುತ್ತೇನೆ. ಓ, ಇದು ಮುಗಿಯುವುದಿಲ್ಲ ಎಂದಿಗೂ ಎಂದೆಂದಿಗೂ ಅಂದುಕೊಂಡು ಮಗ್ಗುಲು ಬದಲಿಸುತ್ತೇನೆ.